ಈ ಕಾರ್ಯಕ್ರಮದ ಪ್ರಾಯೋಜಕರು ಎನ್ಎಸ್ಎಚ್ಆರ್ ಸೊಲ್ಯೂಷನ್ಸ್.
ಸಾಯಿ ಲಕ್ಷ್ಮಿ ಎಲೆಕ್ಟ್ರಾನಿಕ್ಸ್ನ ನೂತನ ಏಳನೇ ಶಾಖೆಯನ್ನು ನಗರದ ಬೋಗಾದಿ ಗದ್ದಿಗೆ ರಸ್ತೆಯಲ್ಲಿ ಲೋಕಾರ್ಪಣೆಗೊಳಿಸಲಾಯಿತು. ಮಾಲೀಕರಾದ ರಾಕೇಶ್ ಅವರ ನೇತೃತ್ವದಲ್ಲಿ ಲೋಕಾರ್ಪಣೆಗೊಂಡ ನೂತನ ಮಳಿಗೆಯಲ್ಲಿ washing machine, cooker, iron box, fridge, T V ಮುಂತಾದ ಗೃಹೋಪಯೋಗಿ ವಸ್ತುಗಳು ದೊರೆಯಲಿವೆ. ಸ್ವತಂತ್ರ ದಿನಾಚರಣೆಯ ಹಾಗೂ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಮೈಸೂರಿನ ಜನತೆಗೆ ವಿಶೇಷ ಕೊಡುಗೆಯಾಗಿ ಯಾವುದೇ ಗೃಹೋಪಯೋಗಿ ವಸ್ತುಗಳನ್ನು ಕೊಂಡಲ್ಲಿ ಮೊದಲ ಹತ್ತು ಗ್ರಾಹಕರಿಗೆ ಮೊಬೈಲ್ ಅನ್ನು ಉಡುಗೊರೆಯಾಗಿ ನೀಡುವುದಾಗಿ ಘೋಷಿಸಿದ್ದಾರೆ. ಹಾಗೂ ಇವರ ಎಲ್ಲಾ ಶಾಖೆಯಲ್ಲಿ ರಿಯಾಯಿತಿ ದರದಲ್ಲಿ ನಗರ ಪ್ರದೇಶ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ನೀಡುತ್ತಿದ್ದಾರೆ. ಉಚಿತ ಸರ್ವಿಸ್ ಕೂಡ ನೀಡಲಿದ್ದಾರೆ. ಹಾಗೂ ಈ ಶಾಖೆಯನ್ನು ಚಾಮರಾಜನಗರ, ಮಂಡ್ಯ, ಕೊಳ್ಳೇಗಾಲ, ಪಾಂಡವಪುರ ಮುಂತಾದ ನಗರಗಳಿಗೆ ವಿಸ್ತರಿಸಲು ಚಿಂತಿಸಲಾಗಿದೆ. ಈ ಸಂದರ್ಭದಲ್ಲಿ ಬ್ರಾಂಚ್ನ ಮ್ಯಾನೇಜರ್ ಆದ ಸುರೇಶ್, ರಮೇಶ್, ಮುಖೇಶ್ ಇನ್ನಿತರರು ಭಾಗಿಯಾಗಿದ್ದರು.
ರೆಡಿನಾ ಸರ್? ನಿಮ್ಮ ಹೆಸರು ಸರ್?
ಸರ್, ರಾಕೇಶ್ ಅಂತ ಹೇಳಿ.
ಎಷ್ಟನೇ ಬ್ರ್ಯಾಂಚು ಸರ್ ಇದು?
ಸರ್, ನಮ್ಮದು ಇದು ಏಳನೇ ಬ್ರ್ಯಾಂಚ್ ಇದು.
ಮೈಸೂರು ನಗರದಲ್ಲಿ ಏಳನೇ ಬ್ರಾಂಚ್.
ಮೈಸೂರು ನಗರದಲ್ಲಿ ಏಳನೇ ಬ್ರಾಂಚ್ ಮಾಡಿದ್ದೀವಿ ಇದು.
ಏನೇನು ಸಿಗುತ್ತೆ?
ಮೈಸೂರು, ಮಂಡ್ಯ ಮತ್ತು ನಂಜನಗೂಡು ತಾಲೂಕು, ಸರಗೂರು, ಇಷ್ಟು ಕಡೆ ನಮ್ಮ ಬ್ರಾಂಚಸ್ ಇದೆ.
ವಿಶೇಷ ಏನು ಸರ್ ನಿಮ್ಮ ಅಂಗಡಿಲಿ?
ಸರ್, ನಮ್ಮಲ್ಲಿ T V, fridge, washing machine ಮುಂತಾದ ಗೃಹೋಪಯೋಗಿ ವಸ್ತುಗಳನ್ನು ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ನಾವು ಗ್ರಾಹಕರಿಗೆ ವಿತರಿಸ್ತಾ ಇದ್ದೇವೆ. ಸೇ ಗ್ರಾಹಕರು ಎಂದಿನಂತೆ ನಮ್ಮ ಬೋಗಾದಿ ಮತ್ತು ಗ- ಗದ್ದಿಗೆ ಭಾಗದಲ್ಲಿರುವ ಗ್ರಾಹಕರು ಎಂದಿನಂತೆ ನಮ್ಮ ನೂತನ ಶಾಖೆಗೆ ಸಹಕರಿಸಬೇಕಾಗಿ ವಿನಂತಿ.
ರಿಯಾಯಿತಿ ಏನಾರು ಇದೆಯಾ ಸರ್?
ಸರ್, ಆ, ನಮ್ಮಲ್ಲಿ ಹೊಸ ಕಸ್ಟಮರ್ಸಿಗೆ ಮೊದಲ ಹತ್ತು ಕಸ್ಟಮರಿಗೆ ಸಿಲ್ವರ್ ಕಾಯಿನ್ ಮತ್ತು ಮೊಬೈಲ್ಗಳನ್ನ ಉಡುಗೊರೆಗಳಾಗಿ ಕೊಡ್ತಾ ಇದ್ದೇವೆ. ಪ್ರತಿಯೊಂದು ವ್ಯಾಪಾರದಲ್ಲೂ ಪ್ರತಿಯೊಂದು ಗ್ರಾಹಕರಿಗೂ ಉಚಿತ ಉಡುಗೊರೆಗಳು ಮತ್ತು ಪ್ರತಿಯೊಂದು ಎಲೆಕ್ಟ್ರಾನಿಕ್ ಉತ್ಪನ್ನಗಳ ಮೇಲೆ ಉಚಿತ ಲೈಫ್ ಟೈಮ್ ಸರ್ವಿಸ್ ಫ್ರೀ, ಮನೆಯಲ್ಲಿ ಇರೋ ತನಕನೂ ಸರ್ವಿಸ್ನ ಫ್ರೀಯಾಗಿ ನಮ್ಮ ಸಂಸ್ಥೆ ಕಡೆಯಿಂದ ನಾವು ಮಾಡಿಕೊಡ್ತಾ ಇದ್ದೇವೆ. ಸಿ
ಅದು ಗ್ರಾಮಾಂತರ ಪ್ರದೇಶಕ್ಕಾಗ್ಬೋದು, ನಗರ ಪ್ರದೇಶಕ್ಕೆ.
ನಗರ ಪ್ರದೇಶಕ್ಕೆ ಮತ್ತು ಗ್ರಾಮಾಂತರ ಪ್ರದೇಶಕ್ಕೆ ಎರಡು ಕಡೆನೂ ನಾವು ಅದನ್ನು ಅಳವಡಿಕೆ ಮಾಡಿಕೊಳ್ತಾ ಇದ್ದೇವೆ.
ಆ ಪದಾರ್ಥ ಇರುತ್ತೆ ತಾನೆ?
ಸರ್, ಇನ್ನೂ ನಮ್ಮದು ಚಾಮರಾಜನಗರ, ಕೊಳ್ಳೇಗಾಲ ಮತ್ತು ಮಂಡ್ಯ ಇದರಲ್ಲಿ ಡಿಸ್ಟಿಕ್ಕಲ್ಲಿ ಪಾಂಡವಪುರ, ಇನ್ನು ಮಂಡ್ಯ ಡಿಸ್ಟಿಕ್ಕಲ್ಲಿ ಇನ್ನೂ ಒಂದು ಎರಡು ಮೂರು ಶಾಖೆ ಬರ್ತಾ ಇದೆ.
ಪಾಂಡವಪುರ.
ಮೈಸೂರಲ್ಲೇ ಇನ್ನೂ ನೂತನ ಶಾಖೆ ಇನ್ನು ವಿತಿನ್ ಒನ್ ಇಯರ್ ಒಳಗಡೆ ಇನ್ನೂ ಒಂದು ಐದು ಶೋರೂಮ್ ಓಪನ್ ಆಗಲಿದೆ.
ಸ್ವತಂತ್ರ ದಿನಾಚರಣೆಗೆ ವಿಶೇಷವಾದಂಥ ರಿಯಾಯಿತಿ ಇದೆಯಾ?
ಸೊ ಹಾಗೆ ಸ್ವತಂತ್ರ ದಿನಾಚರಣೆಗೆ ಪ್ರತಿಯೊಬ್ಬ ಗ್ರಾಹಕರಿಗೂ ಉಚಿತವಾಗಿ ಮೊಬೈಲ್ಗಳನ್ನ ನಾವು ಕೊಡ್ತಾ ಇದ್ದೇವೆ.
ಯಾವ ಮೊಬೈಲ್ಗಳು ಸರ್?
ಸರ್, ಕಂಪನಿದು ಸುಮಾರು ಬ್ರ್ಯಾಂಡ್ಗಳಿದೆ. ಸಿ ಪ್ರತಿ ಗ್ರಾಹಕರಿಗೂ ಕೊಡ್ತಾ ಇದ್ದೇವೆ.
ಎಷ್ಟು ಖರೀದಿ ಮಾಡಿದ್ರೆ ಕೊಡ್ತೀರಾ, ಹೇಗೆ?
ಸರ್, ಪ್ರತಿ ಖರೀದಿಯ ಮೇಲೆ ಒಂದು ಉತ್ಪನ್ನ ಅಂತ ಅಂದರೆ ಒಂದು ಮಿನಿಮಮ್ ಐದು ಸಾವಿರ ರೂಪಾಯಿ ಮೇಲೆ ಏನೇ ಇದ್ರೂ ಆಲ್ಮೋಸ್ಟ್ ನಾವು ಅದನ್ನು ಕೊಡ್ತಾ ಇದ್ದೀವಿ, ಗ್ರಾಹಕರಿಗೆ ಕೊಡ್ತಾ ಇದ್ದೀವಿ.
ಈ ಹಿಂದೆ ಇತ್ತಲ್ಲ ಆರು ಬ್ರ್ಯಾಂಚ್ಗಳಿಗೂ ಈ ಬ್ರ್ಯಾಂಚ್ಗೂ ಏನು ವಿಶೇಷತೆ ಇದೆ ಸರ್?
ಆರು ಬ್ರಾಂಚಿಗೂ ಈ ಬ್ರಾಂಚ್ಗಳ ವಿಶೇಷತೆ ಏನಂತ ಹೇಳಿದ್ರೆ, ಈ ಬ್ರಾಂಚಲ್ಲಿ ಮೊದಲ ಒಂದು ತಿಂಗಳು ಪ್ರತಿ ಉತ್ಪನ್ನಗಳಿಗೂ ಉಡುಗೊರೆ ಮತ್ತು ವಿತ್ ಇನ್ಸೂರೆನ್ಸ್ ಏನಿದೆ ಅದು ಪ್ರತಿಯೊಂದೂ ಅಳವಡಿಕೆ ನಾವು ಮಾಡಿಕೊಡ್ತೀವಿ.
ಇನ್ಸೂರೆನ್ಸು ಉಚಿತವಾಗಿರ್ತದ?
ಉಚಿತವಾಗಿ ಉಚಿತವಾಗಿ ಇನ್ಸೂರೆನ್ಸ್ ಏನಿದೆ ಅದನ್ನು ಮಾಡಿಕೊಡ್ತೀವಿ.
Okay sir, thank you.
Okay, thank you.
ನಮಸ್ತೆ.
ಇರಿ ಸರ್, ಒಂದು ನಿಮಿಷ ರೀ. ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿ.
ನಮಸ್ತೆ, ನನ್ನ ಹೆಸರು ಯೋಗೇಶ್ ಅಂತ. ನಾನು ಶ್ರೀ ಸಾಯಿ ಲಕ್ಷ್ಮಿ ಕಂಪನೀಲಿ ಬಿಸ್ನೆಸ್ ಹೆಡ್ ಆಗಿದ್ದೀನಿ. ಸೊ ಈಗ ಏನಂತಂದರೆ, ನಾವು ಈ ಶೋರೂಮ್ನ ಓಪನ್ ಮಾಡಿರೋ ಕಾರಣ ಏನಂದರೆ, ನಮ್ಮ ಗದಿಗೆ ರೋಡು ಬೋಗಾದಿಯವರಿಗೆಲ್ಲ ಅನುಕೂಲ ಆಗಿರಲಿ ಅಂತ. ಈಗ ನಮಗೆ ಎಲ್ಲ ಪ್ರಾಡಕ್ಟ್ಸ್ ಮೇಲೂ ಚೆನ್ನಾಗಿ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಪ್ರತಿಯೊಂದು ಕಸ್ಟಮರ್ಗೆ ಒಳ್ಳೆ ಬ್ರ್ಯಾಂಡು, ಎಲ್ಲ ರೇಂಜ್ ಬ್ರ್ಯಾಂಡ್ ಸಿಗುತ್ತೆ. ಮತ್ತು ಝೀರೋ ಪರ್ಸೆಂಟ್ ಫೈನಾನ್ಸ್ ಸ್ಕೀಮು, ಆಮೇಲಿಂದ ಪ್ರತಿಯೊಂದು ಡಿಸ್ಕೌಂಟ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ. ಸೊ ಈಗ ಹೇಗೆ ರಾಕೇಶ್ ಅವ್ರು ಹೇಳಿದ್ರು, ಮೊದಲನೇ ಹತ್ತು ಕಸ್ಟಮರ್ಗೆ ಫ್ರೀ ಮೊಬೈಲು ಮತ್ತು ಪ್ರತಿಯೊಂದು ಕಸ್ಟಮರ್ಗಳಿಗೆ ಒಂದು ಫ್ರೀ ಗಿಫ್ಟ್ ಅಂತ ಒಂದು ಸ್ಕೀಮ್ ತೆಗ್ದಿದ್ದೀವಿ. ಮುಂದೆ ತುಂಬ ವೆರೈಟಿ ಆಫ್ ಪ್ರಾಡಕ್ಟ್ಸು ತುಂಬ ಕಡಿಮೆ ಬೆಲೆಯಲ್ಲಿ ಕೊಡಬೇಕು ಅಂತಿದ್ದೀವಿ.
ಸರ್ವಿಸ್ ಯಾವ ಥರ?
ಸರ್ವಿಸ್ ಬಂದು ನೀವು ಯಾವುದೇ ಒಂದು ಬೇರೆ ಶೋರೂಮಲ್ಲಿ ತೊಗೊಂಡ್ರೆ ಕಾಲ್ ಸೆಂಟ್ರಿಗೆ ಫೋನ್ ಮಾಡಿ, ಅಲ್ಲಿಗೆ ಫೋನ್ ಮಾಡಿ ಅಂತ ಹೇಳ್ತಾರೆ. ನಮ್ಮಲ್ಲಿ ನೀವು ಡೈರೆಕ್ಟಾಗಿ ನಮಗೆ ಫೋನ್ ಮಾಡ್ಬೋದು. ಲೈಫ್ ಟೈಮ್ ಫ್ರೀ ಸರ್ವಿಸ್ ಸಿಗುತ್ತೆ. ಸೊ ಕಸ್ಟಮರ್ಗೆ ತುಂಬ ಬೆನಿಫಿಟ್ ಆಗುತ್ತೆ, ಈಸಿ ಆಗುತ್ತೆ ಪ್ರಾಡಕ್ಟ್ಗಳು ತೊಗೊಳೋದ್ರಲ್ಲಿ. ಮತ್ತು ಅವರಿಗೆ ಒಂದು ಸರ್ವೀಸು ಅನುಕೂಲ ಆಗುತ್ತೆ, ಈಸಿ ಆಗುತ್ತೆ.
ವರಮಾಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಾದ್ರು ವಿಶೇಷ?
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಿಲ್ವರ್ ಕಾಯಿನು ಮತ್ತು ಎಲ್ಲ ಬೇರೆ ಥರ ಗಿಫ್ಟ್ಸ್ಗಳು ಇಟ್ಟಿದ್ದೀವಿ. ಏನಂತಂದರೆ, ಹಬ್ಬದ ಪ್ರಯುಕ್ತವಾಗಿ ಎಲ್ಲ ಜ ಮೈಸೂರು ಜನತೆಗೆ ಒಳ್ಳೆ ಪ್ರೈಸು, ಡಿಸ್ಕೌಂಟು ಮತ್ತು ಗಿಫ್ಟು ಎಲ್ಲ ಕೊಡ್ತಾ ಇದ್ದೀವಿ. ಝೀರೋ ಪರ್ಸೆಂಟ್ ಫೈನಾನ್ಸ್ ಇರುತ್ತೆ ಮತ್ತು ಕ್ಯಾಶ್ ಬ್ಯಾಕ್ ಇರುತ್ತೆ. Up to twenty thousand rupees cash back ಇದೆ. ಸೊ ಅದು ಕೂಡ ಮಾಡಿಕೊಡ್ತೀವಿ
ಇಷ್ಟು ಶಾಖೆಗಳಿಂದ ಮೈಸೂರು ಜನತೆಗೆ ಏನು?
ಸರ್. ಇಷ್ಟು ಶಾಖೆಗಳು ಒಂದು ಹೇಳ್ತೀನಿ ಏನಂತಂದರೆ, ಬೇರೆ ಕಡೆ ನಿಮಗೆ ನಿಮಗೆ ಸರ್ವೀಸು ಅದೆಲ್ಲ ನಿಮ್ಗೆ ಅಷ್ಟು ಪ್ರಾಮುಖ್ಯತೆ ಕೊಡಲ್ಲ. ನಮ್ಮಲ್ಲಿ ಏನಂತಂದರೆ, ಪ್ರತಿಯೊಂದು ಕಸ್ಟಮರ್ಗೆ ಒಂದು ಒಳ್ಳೆ ಸರ್ವೀಸು ಕೊಡಬೇಕು ಅಂತ ನಾವು ಮಾಡಬೇಕು ಅಂತಿದ್ದೀವಿ.
ಆ, ಎಲ್ಲರಿಗೂ ನಮಸ್ಕಾರ. ನಾನು ಸುರೇಶ್ ಅಂತ ಮಾತಾಡ್ತಾ ಇರೋದು, ಒನಿಡಾ ಬ್ರಾಂಚ್ ಮ್ಯಾನೇಜರ್. ಸೊ ನಮ್ಮ ಒನಿಡಾ ಭಾರತದ ಆ, ಭಾರತದಲ್ಲಿ ನಲವತ್ತು ವರ್ಷಗಳಿಂದ ಗ್ರಾಹಕರ ಸೇವೆಯನ್ನು ಮಾಡ್ಕೊಂಬಂದಿದೆ ಒನಿಡಾ ಬ್ರ್ಯಾಂಡ್. ಮತ್ತು ಇವತ್ತು ಶ್ರೀ ಸಾಯಿ ಲಕ್ಷ್ಮಿಯಿಂದ ನಮ್ಮ ಒನಿಡಾ ಬ್ರ್ಯಾಂಡ್ ಕಡೆಯಿಂದ ಪ್ರತಿ ವರ್ಷ, ಅಂದರೆ ಒಂದು ವರ್ಷ ವಾರಂಟಿ ಇತ್ತು. ಈ ಹಬ್ಬದ ಪ್ರಯುಕ್ತವಾಗಿ ಒಂದು ಪ್ಲಸ್ ಒಂದು, ಎರಡನೇ ಅಂದರೆ ಎರಡು ವರ್ಷ ವಾರಂಟಿಯನ್ನು ನಾವು ಇವ್ರ ಥ್ರೂ ಗ್ರಾಹಕರಿಗೆ ಒದಗಿಸ್ತಾ ಇದ್ದೀವಿ. ಮತ್ತು ಕ್ವಾಲಿಟಿ ಪ್ರಾಡಕ್ಟ್ ಕೊಡ್ತಾ ಇದ್ದೀವಿ, ಉತ್ತಮವಾದ ಸರ್ವಿಸ್ ಕೊಡ್ತೀವಿ ಅಂತ ನಾವು ಈ ಮೂಲಕ ಭರವಸೆಯನ್ನು ಕೊಡ್ತಾ ಇದ್ದೀವಿ. ಆ, ಸುರೇಶ್ ಅಂತ.
ಗುಡ್ ಮಾರ್ನಿಂಗ್, ನಮಸ್ಕಾರ. ನಾನು ಮುಖೇಶ್ ಜೈನ್ ಅಂತ, ಹೈಯರು, ಒನಿಡಾ ಮತ್ತು ಸುಮಾರು ಹನ್ನೆರಡು ಬ್ರ್ಯಾಂಡ್ ಡಿಸ್ಟ್ರಿಬ್ಯೂಟ್ರು. ನಮ್ಮ ಇವತ್ತು ಶ್ರೀ ಸಾಯಿ ಲಕ್ಷ್ಮಿ ಎಲೆಕ್ಟ್ರಾನಿಕ್ಸ್ ಅವರು, ರಾಕೇಶ್ ಅವರು ಇವತ್ತು ಒಂಬತ್ತನೇ ಬ್ರಾಂಚ್ ಮೈಸೂರು ಬೋಗಾದಿಯಲ್ಲಿ ಶುಭಾರಂಭವನ್ನು ಮಾಡಿದ್ದಾರೆ. ಇವತ್ತು ಒಳ್ಳೆಯ ದಿನ, ಏನಂತಾರೆ, ಸ್ವಾತಂತ್ರ್ಯ ದಿನ, ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನ ಓಪನ್ ಮಾಡಿದ್ದಾರೆ. ಒಂದು ವಿಶಾಲವಾಗಿ ಡಿಸ್ಪ್ಲೇ ಇಟ್ಟಿದ್ದಾರೆ. ಎಲ್ಲ higher end models, higher end brands display ಇಟ್ಟು ಒಳ್ಳೆ ಡೆಮಾನ್ಸ್ಟ್ರೇಟರ್ಸ್ನ ಅಪಾಯಿಂಟ್ ಮಾಡಿ ಗ್ರಾಹಕರಿಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡೋದಂಥದ್ದು ಒಂದು ಮಳಿಗೆನ ಓಪನ್ ಮಾಡಿದ್ದಾರೆ. ನೀವೆಲ್ಲರೂ ಗ್ರಾಹಕರು ಬಂದು ಒಂದು ಸತಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ನನ್ನ ರಿಕ್ವೆಸ್ಟು, ವಿನಂತಿ. Thank you.
ಹೇಳಿ ಸರ್, ಹೇಳಿ.
ಎಲ್ಲರಿಗೂ ನಮಸ್ಕಾರ. ನಾ ಎಲ್ ಜಿ ಮತ್ತು ಸುಮಾರು ಮೂರ್ನಾಲ್ಕು ಕಂಪ್ನಿ ಡಿಸ್ಟ್ರಿಬ್ಯೂಟರು. ಸುಮಾರು ಏಳೆಂಟು ವರ್ಷದಿಂದನೂ ಸತತವಾಗಿ ಸಪೋರ್ಟ್ ಮಾಡಿಕೊಂಡು ಮಾರ್ಕೆಟ್ಗೆ ಎಲ್ಲ ಫೆಸ್ಟಿವಲ್ಸ್ಗೂ ಎಲ್ಲ ಒಳ್ಳೆ ಸ್ಕೀಮ್ಸ್ ಕೊಟ್ಕೊಂಡು ಎಲ್ಲ ಆಲ್ಮೋಸ್ಟ್ ಎಲ್ಲ ಏರಿಯಾದಲ್ಲಿ ನೈನ್ತ್ ನೈನ್ತ್ ಬ್ರ್ಯಾಂಚ್ ಓಪನ್ ಮಾಡಿದ್ದಾರೆ. ತಮ್ಮದಾದ ಸಹಕಾರ, ಮಾರ್ಕೆಟ್ ಕಸ್ಟಮರ್ದೆಲ್ಲ ಕಾನ್ಫಿಡೆನ್ಸ್ ಇದೆ. ಇದು ಈ ಈ ಬ್ರ್ಯಾಂಚ್ಗೂ ಒಳ್ಳೆ ಸಪೋರ್ಟ್ ಕೊಡಬೇಕು ಅಂತ ಎಲ್ಲ ನಾವು ಕೇಳ್ಕೊಳ್ತೀವಿ. ಮಹಾವೀರ್ ಜೈನ್, ವೀರ ಮಾರ್ಕೆಟಿಂಗ್ ಅಂತ.
ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ರಮೇಶ್ ಅಂತೇಳಿ. ನಾನು ಹೈಯರ್ ಡಿಸ್ಟ್ರಿಬ್ಯೂಟರ್ಸ್. ಸೊ ರಾಕೇಶ್ ಅನ್ನೋ ಸುಮಾರು ಒಂದು ಎಂಟು ವರ್ಷದಿಂದ ನೋಡ್ತಾ ಇದ್ದೀವಿ. ಸೊ ಇದು ಒಂಬತ್ತನೇ ಬ್ರ್ಯಾಂಚು. ಅವರು ಮೈಸೂರಿನ ಜನತೆಗೆ ಹೊಸದಾಗಿ ಗೃಹ ಉಪಯೋಗಿ ವಸ್ತುಗಳು ಏನೇನು ಬೇಕು ಅದನ್ನು ಇನೋವೇಷನ್ನು, ಹೊಸ ಹೊಸ ಗೃಹ ಉಪ ಉಪಯೋಗಿ ವಸ್ತುಗಳನ್ನು ತಂದು ಮೈಸೂರಿನ ಜನತೆಗೆ ಕೊಡ್ತಾ ಇದ್ದಾರೆ. ಇವು ಅತಿ ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದಾರೆ. ತುಂಬ ಜನತೆಗೆ ಒಳ್ಳೆಯ ಸೇವೆ ಕೊಡ್ತಾ ಇದ್ದಾರೆ. ಈ ಸೇವೆ ಇಂಪಾರ್ಟೆಂಟು. ಜನತೆಗೆ ಒಳ್ಳೆ ಸೇವೆ ಕೊಡೋದು ಇಂಪಾರ್ಟೆಂಟ್ ಹೊರತು ದುಡ್ಡು ಮಾಡೋದು ಇಂಪಾರ್ಟೆಂಟ್ ಅಲ್ಲ. ಇವತ್ತು ದುಡ್ಡು ಮಾಡೋದು ಇಂಪಾರ್ಟೆಂಟ್ ಆಗಿದ್ರೆ ಇವತ್ತು ಐವತ್ತು ಬ್ರಾಂಚು, ನೂರು ಬ್ರಾಂಚ್ ಮಾಡ್ಬೋದಾಗಿತ್ತು. ರಾಕೇಶ್ ಅವ್ರು ಆ ಥರ ಅಲ್ಲ. ಜನ ಮೈಸೂರಿನ ಜನತೆಗೆ ಏನು ಬೇಕು, ಸೇವೆ ಬೇಕು, ಆ ಸೇವೆನ ಕೊಡ್ತಾ ಇದ್ದಾರೆ. ಅತಿ ಕಡಿಮೆ ಬೆಲೆಯಲ್ಲಿ ಕೊಡ್ತಾಯಿದ್ದಾರೆ. ದಯವಿಟ್ಟು ಎಲ್ಲರೂ ಎಲ್ಲೆಲ್ಲಿ ಶ್ರೀ ಸಾಯಿ ಬ್ರಾಂಚ್ಗಳಿದೆಯಲ್ಲ, ಲಕ್ಷ್ಮೀ ಬ್ರಾಂಚ್ಗಳಿದೆಯಲ್ಲ, ಅಲ್ಲಿ ವಿಸಿಟ್ ಮಾಡಿ. ತಮ್ಮ ಗೃಹೋಪಯೋಗಿ ವಸ್ತುಗಳು ಏನೇನು ಬೇಕು ದಯವಿಟ್ಟು ಪರ್ಚೇಸ್ ಮಾಡಿ. ಸೇವೆ ಚೆನ್ನಾಗಿ ಕೊಡ್ತಾರೆ. ರಾಕೇಶ್ ಅವ್ರು ನಂಬಿಕೆ ಅಂತ ನಂಬಿಕೆ ಅರ್ಹಂಥ ವ್ಯಕ್ತಿಗಳು. ಅವ್ರ ಹತ್ರ ನಾವು ವ್ಯಾಪಾರ ಮಾಡಿದ್ರೆ ನಮ್ಮ ಮೈಸೂರು ಜನತೆಯನ್ನು, ನಮ್ಮ ಮೈಸೂರು ಜನಗಳನ್ನ ಬೆಳೆಸಂಗಾಗುತ್ತೆ. ದಯವಿಟ್ಟು ನಮ್ಮ ಮೈಸೂರು ಜನ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಎನ್ಎಸ್ಎಚ್ಆರ್ ಸೊಲ್ಯೂಷನ್ಸ್.